ವ್ಯಾಸಭಾರತದ ಅಭಿನವ ಭಾರತ ಪಾತ್ರಗಳ ನಡೆನುಡಿಯ ಸಮಸ್ಯೆಗಳು. ನಿಮಗೆಲ್ಲರಿಗೂ ನನ್ನ Life Times Media ಚಾನಲ್ಗೆ ಸ್ವಾಗತ ಕೋರುತ್ತಾ ಆದಿಪರ್ವ ಕಥೆಯನ್ನು ಮುಂದುವರಿಸ್ತಾ ಇದ್ದೇನೆ. ಅಮ್ಮ, ನೀನು ಮೊದಲೇ ನಿನ್ನ ಸೊಸೆಯರಿಬ್ಬರಿಗೂ ವ್ಯಾಸನನ್ನು ತೋರಿಸಿ ಪರಿಚಯಿಸಲಿಲ್ಲವೇ ಎಂದು ಭೀಷ್ಮ ಕೇಳಿದ್ದಾನೆ. ಇಲ್ಲ ಭೀಷ್ಮ, ನಾನು ತಪ್ಪು ಮಾಡಿಬಿಟ್ಟೆ. ಇಬ್ಬರಿಗೂ ರಾತ್ರಿ ನಿನ್ನ ಭಾವ ಬರುವನೆಂದೇ ಅಷ್ಟೇ ಹೇಳಿಬಿಟ್ಟೆ. ಹೀಗೆ ಸಮಸ್ಯೆ ಹುಟ್ಟುತ್ತೆ ನಡೆನುಡಿಯಲ್ಲಿ. ಸತ್ಯವತಿ ಪರಿತಾಪದಿಂದ ಹೇಳ್ತಾಳೆ. ಈಗ ಹೇಳ್ತಾನೆ ಭೀಷ್ಮ, ಅಮ್ಮ, ಆದದ್ದು ಆಗಿ ಹೋಗಿದೆ, ಚಿಂತಿಸಿ ಫಲವಿಲ್ಲ. ನಾನಿದ್ದೇನೆ. ಧೃತರಾಷ್ಟ್ರ ಪಾಂಡು ಇಬ್ಬರನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ. ಧೃತರಾಷ್ಟ್ರನು ಕಿವಿಗೊಟ್ಟು ಕೇಳುವಂತೆ ಅವನಿಗೂ ಪಾಂಡುವಿಗೂ ವೇದಾಂತ ತತ್ವಾದರ್ಶಗಳನ್ನು, ಧರ್ಮಶಾಸ್ತ್ರಗಳನ್ನು ಬೋಧಿಸುತ್ತೇನೆ. ಪಾಂಡುವಿಗೆ ಸ್ವತಃ ನಾನೇ ಮುಂದೆ ನಿಂತು ಕೃಪಾಚಾರ್ಯರೊಂದಿಗೆ ಕುದುರೆ ಸವಾರಿ, ಶಸ್ತ್ರಾಸ್ತ್ರ ವಿದ್ಯೆಗಳನ್ನು ಕಲಿಸುತ್ತೇನೆ. ನಾನು ಸದಾ ಹಸ್ತಿನಾವತಿ ರಾಜ್ಯ ಸಂರಕ್ಷಣೆಗಾಗಿಯೇ ಶ್ರಮಿಸುತ್ತೇನೆ, ಚಿಂತಿಸಬೇಡಮ್ಮ ಎಂದು ಸತ್ಯವತಿಗೆ ಸಾಂತ್ವನಗೊಳಿಸಿದ್ದಾನೆ ಭೀಷ್ಮ. ಆನಂತರ ಭೀಷ್ಮನು ಧೃತರಾಷ್ಟ್ರ ಮತ್ತು ಪಾಂಡು ಪ್ರಾಪ್ತ ವಯಸ್ಸಿಗೆ ಬರುವವರೆಗೂ ರಾಜಕೀಯ ಕಾರುಬಾರುಗಳನ್ನು ನೋಡಿಕೊಳ್ಳುತ್ತಿದ್ದಾನೆ. ಪಾಂಡು ದೇಹದಾಢ್ಯತೆಯಲ್ಲಿ ಬಲಿಷ್ಠನಾಗಿ, ಶಸ್ತ್ರಾಸ್ತ್ರ ವಿದ್ಯೆಯಲ್ಲಿ ಪರಿಣಿತನಾಗಿ ರಾಜ್ಯಾಧಿಕಾರಕ್ಕೆ ಸಮರ್ಥನಾದರೆ, ಧೃತರಾಷ್ಟ್ರನು ಪಾಂಡುವಿನೊಂದಿಗೆ ವೇದಾಂತ ತತ್ವಗಳನ್ನು, ಧರ್ಮಶಾಸ್ತ್ರಗಳನ್ನಷ್ಟೇ ಆಲಿಸುತ್ತಾ ಬೆಳೆದವನು ದೇಹದಾಢ್ಯತೆಯಲ್ಲಿ ಗಟ್ಟಿಗನೆನಿಸಿದ್ದಾನೆ. ದಾಸಿಯ ಮಗ ವಿದುರನು ತತ್ವಶಾಸ್ತ್ರ, ತರ್ಕಶಾಸ್ತ್ರ ಮತ್ತು ರಾಜನೀತಿ, ರಾಜಧರ್ಮಗಳನ್ನು ಕಲಿತು ಪರಿಣಿತನೆನಿಸಿದ್ದಾನೆ. ಧೃತರಾಷ್ಟ್ರನು ಅಂಧನಾದುದರಿಂದ ವೀರ್ಯ ಶೌರ್ಯ ವಂದಿತನು. ಧೃತರಾಷ್ಟ್ರ ಅಂಧನಾದುದರಿಂದ ವೀರ್ಯ ಶೌರ್ಯವಂತನು, ಸಾಹಸಿಯೂ ಆದ, ಸಶಕ್ತನೂ ಆದ ಪಾಂಡುವು ಹಸ್ತಿನಾಪುರದ ರಾಜ್ಯಾಭಿಷಕ್ತನಾಗುತ್ತಾನೆ. ಆದರೂ ಪಾಂಡು ಪ್ರೀತ್ಯಾದರಗಳಿಂದ ಧೃತರಾಷ್ಟ್ರನನ್ನು ನೋಡಿಕೊಳ್ಳುತ್ತಾ ಅವನ ಕೈ ಹಿಡಿದು ಕರೆದುಕೊಂಡು ಹೋಗಿ ಪಾಕಶಾಲೆಗೆ ಜೊತೆಯಲ್ಲೇ ಕುಳಿತು ಊಟ ಮಾಡುತ್ತಾನೆ. ನೋಡಿ ಪಾಂಡು ಅವನ ಗುಣವನ್ನು. ಭೀಷ್ಮನು ಇಬ್ಬರಿಗೂ ವಿವಾಹ ಮಾಡಲು ಗಾಂಧಾರ ದೇಶದ, ಈಗ ಕಂದಹಾರ್ ಅಫ್ಘಾನಿಸ್ತಾನದ ಸಬಲ ರಾಜನ ಮಗಳು ಗಾಂಧಾರಿಯನ್ನು ಧೃತರಾಷ್ಟ್ರನಿಗೆ ತರಲು ಇಚ್ಛಿಸಿದಾಗ ಸಬಲನು ಧೃತರಾಷ್ಟ್ರ ಅಂಧನೆಂದು ತಿಳಿದು ಚಂದ್ರವಂಶಜರು ಭರತಕುಲ ಶ್ರೇಷ್ಠರೆಂದೇ ಭಾರತದಲ್ಲಿ ಹಸ್ತಿನಾಪುರ ಸಾಮ್ರಾಜ್ಯ ಬಲಿಷ್ಠ ಹಾಗೂ ಸಂಪದ್ಭರಿತವೆಂದೇ ಸಬಲನು ಒಪ್ಪಿದ್ದಾನೆ. ದಾಸಿಯರು ಸೇವಕರಿದ್ದಾರೆ ಎಂದೇ ಸಬಲನ ಮಗಳು ಗಾಂಧಾರಿಯು ತಾನು ರಾಣಿಯಾಗುತ್ತೇನೆ ಎಂದು ಧೃತರಾಷ್ಟ್ರನಿಗೆ ವರಿಸಿದುದರಲ್ಲಿ ಆಶ್ಚರ್ಯವೇನಿರಲಿಲ್ಲ. ಅಂಧಪತಿ ಅವನಿಗೆ ತಾನು ಆಜೀವ ಪರ್ಯಂತ ಅಂಧಳಾಗಿ ಕಣ್ಣುಗಳಿಗೆ ಬಟ್ಟೆ ಕಟ್ಟಿಕೊಂಡು ಇರುವನೆಂದೇ ನಿರ್ಧರಿಸಿಬಿಟ್ಟಳಾಕೆ. ಸಹಧರ್ಮಿಣಿ ತನಗೆ ವಿಧಿವತ್ತಾಗಿ ಬಂದಿದೆ ಎಂದು ಒಪ್ಪಿಕೊಂಡಳು. ಪಾಂಡುವಿಗೆ ಮೊದಲನೇ ಹೆಂಡತಿ ಪೃಥೆಯು ಯದುವಂಶ ರಾಜನ ಶೂರರಾಜ ಅವನ ಮಗಳು.
ಅವಳು ವಸುದೇವನ ತಂಗಿ. ಶೂರರಾಜ ತನ್ನ ಆಪ್ತ ಸ್ನೇಹಿತ ಕುಂತಿಭೋಜನಿಗೆ ಮಕ್ಕಳಿಲ್ಲವೆಂದೇ ಪೃಥೆಯನ್ನು ದತ್ತು ಮಗಳಾಗಿ ಕೊಡಲು ಆಕೆ ಕುಂತಿ ಎನಿಸಿದ್ದಾಳೆ. ಪಾಂಡು ಕುಂತಿಯನ್ನು ಸ್ವಯಂವರದಲ್ಲಿ ವರಿಸಿದ್ದಾನೆ. ಅವನಿಗೆ ಎರಡನೆಯ ಹೆಂಡತಿಯಾಗಿ ಬಂದ ಮಾದ್ರಿ ರೂಪಸಿ. ಅವಳನ್ನು ವರಿಸಲು ಆ ಕಾಲದಲ್ಲಿ ಅವಳ ತಂದೆ ಮದ್ರರಾಜನಿಗೆ ಹಣವನ್ನು, ಬಂಗಾರದ ನಾಣ್ಯಗಳನ್ನು ತೆರವಾಗಿ ಕೊಡಲು ನಾ ಮುಂದು ತಾ ಮುಂದೆಂದು ರಾಜಕುಮಾರರು ಬರುತ್ತಿರುವರೆಂದೇ ತಿಳಿದ ಭೀಷ್ಮನು ಚಂದ್ರವಂಶದ ಭರತ ಕುಲದವರೆಂದೇ ಹೆಸರಾದ ಹಸ್ತಿನಾಪುರ ಸಾಮ್ರಾಜ್ಯದ ಗೌರವ ಪ್ರತಿಷ್ಠೆ ಎಂದೇ ಹಠಾತ್ತನೆ ಹೋಗಿ ಮದ್ರರಾಜನಿಗೆ ತೆರವಾಗಿ ಯಥೇಚ್ಛವಾಗಿ ಎಲ್ಲರಿಗಂತೂ ಕೂಡ ಹೆಚ್ಚು ಹಣವನ್ನು, ಬಂಗಾರದ ನಾಣ್ಯಗಳು ಆವಾಗ ಕೊಟ್ಟು ಅವಳನ್ನು ತರುತ್ತಿದ್ದಂತೆಯೇ ಸುಂದರಿ ಮಾದ್ರಿಯನ್ನು ನೋಡಿ ರಾಜಮಾತೆಯು ಹೇಳುತ್ತಾಳೆ, ಭೀಷ್ಮ, ಮಾದ್ರಿಯನ್ನು ಹಣ ಕೊಟ್ಟು ತರುವುದೆಂದರೇನು? ಹೆಣ್ಣು ಮಾರಾಟದ ವಸ್ತುವೇ? ತಾನು ಸುಮ್ಮನಿರಲಾಗದೆ ಹೇಳಿದ್ದಾಳೆ ಸತ್ಯವತಿ. ಇದು ಭರತ ಚಕ್ರವರ್ತಿ ಶಂತನು ರಾಜಮನೆತನದ ಗೌರವ ಪ್ರತಿಷ್ಠೆಯೇ. ಅಮ್ಮ ಭೀಷ್ಮ, ನೀನು ಮಾದ್ರಿಯ ಒಪ್ಪಿಗೆ ಕೇಳಿದೆ ತಾನೆ? ಸತ್ಯವತಿ ಹುಬ್ಬೇರಿಸಿ ಕೇಳಿದ್ದಾಳೆ. ಅದರ ಅಗತ್ಯವೇನಿಲ್ಲವಲ್ಲ. ಆಕೆಯ ಅಪ್ಪ ತನ್ನನ್ನು ತೆರಕ್ಕೆ ಕೊಡುವನೆಂಬುದು ಆಕೆಗೂ ಗೊತ್ತಿರುವುದೇ ತಾನೇ? ಭೀಷ್ಮನೆಂದನು ಹಗುರವಾಗಿ. ಭೀಷ್ಮ, ಇದು ಧರ್ಮವೇನು? ಹೆಣ್ಣನ್ನು ಮಾರಾಟ ಮಾಡುವುದೆಂದರೆ ದೇವರು ಮೆಚ್ಚುವನೇ? ಇದು ಕಲಿಯುಗಾರಂಭ ಕಾಲದಲ್ಲೂ ಇತ್ತು. ನಾವು ತಿಳಿದವರಾಗಿ ಅದನ್ನೇ ಮಾಡುವುದೇ? ಮಾದ್ರಿಯನ್ನು ಅನುಕಂಪದಿಂದ ನಿಟ್ಟಿಸಿದ್ದಾಳೆ ಸತ್ಯವತಿ.
ಅಮ್ಮ, ನಾನು ಅಲ್ಲಿಗೆ ಹೋಗಿ ಮಾದ್ರಿಯನ್ನು ಕರೆತರದಿದ್ದರೆ ಬೇರೆ ಯಾರೋ ಅವಳನ್ನು ಕೊಂಡೊಯ್ಯುತ್ತಿದ್ದರು ಅಲ್ಲವೇ? ಈಗ ನೋಡು, ಮಾದ್ರಿ ತನ್ನ ರೂಪಸಿರಿಗೆ ತಕ್ಕಂತೆಯೇ ನಮ್ಮ ಗೌರವಸ್ಥ ರಾಜಮನೆತನ ಚಂದ್ರವಂಶಕ್ಕೆ, ಭರತ ಕುಲಕ್ಕೆ ಸೇರಿದ್ದಾಳೆ. ನಿನಗೆ ಗೊತ್ತಲ್ಲ, ನಾನೇ ಸ್ವತಃ ಪರೀಕ್ಷಿಸಿರುವಂತೆ ನಮ್ಮ ಪಾಂಡು ದೇಹದಾಢ್ಯತೆಯಲ್ಲಿ ವೀರ್ಯ ಶೌರ್ಯ ಸಾಹಸದಲ್ಲೂ ಸಮರ್ಥನಿದ್ದಾನೆ ಅಮ್ಮ. ಮಾದ್ರಿಯು ಪೌರುಷೇಯ ವಂದಿತನಾದ ಪಾಂಡುವಿಗೆ ಅನುರೂಪಳಾಗಿದ್ದಾಳೆ. ರಾಜವೈಭವದಿಂದ ನಾವು ಅವರಿಬ್ಬರಿಗೂ ವಿವಾಹ ಮಾಡೋಣ ಎಂದು ಭೀಷ್ಮನು ಪಾಂಡುವಿಗೆ ಮಾದ್ರಿಯೊಡನೆ ವಿಜೃಂಭಣೆಯಿಂದ ವಿವಾಹವನ್ನು ನೆರವೇರಿಸಿದ್ದಾನೆ. ಗಾಂಧಾರಿ ಕುಂತಿಯರೊಂದಿಗೆ ಮಾದ್ರಿಯು ಹಸ್ತಿನಾಪುರ ಸಾಮ್ರಾಜ್ಯದ ಮಹಾರಾಣಿಯಾಗಿದ್ದಾಳೆ ಎಂದು ಸತ್ಯವತಿಯು ಈಗ ನಿಡಿದಾದ ನಿಟ್ಟುಸಿರೆಳೆದಿದ್ದಾಳೆ. ಹೀಗಾಗಿ ಪಾಂಡುವಿಗೆ ಇಬ್ಬರು ಹೆಂಡತಿಯರು. ಸುಲಭ ಎಂಬ ಕನ್ಯೆಯೊಂದಿಗೆ ವಿದುರನ ವಿವಾಹವಾಗಿದೆ. ಪಾಂಡು ಒಂದು ದಿನ ಸಂತೋಷದಿಂದ ತನ್ನ ಇಬ್ಬರು ಹೆಂಡತಿಯರನ್ನು ಕರೆದುಕೊಂಡು ರಥದಲ್ಲಿ ವನವಿಹಾರಕ್ಕೆ ಹೊರಟಿದ್ದಾನೆ. ಸಾರಥಿಯು ರಥವನ್ನು ಓಡಿಸುತ್ತಿದ್ದಾನೆ. ಪಾಂಡು ಅತ್ಯುತ್ಸಾಹದಿಂದ ಸುತ್ತೆಲ್ಲ ಹಸಿರು ವನರಾಶಿಯಲ್ಲಿ ಸಂಚರಿಸುವ ನವಿಲು, ಅಳಿಲು, ಗಿಳಿ, ಕೋಗಿಲೆ, ಮೊಲ, ಜಿಂಕೆ, ಆನೆ ಮುಂತಾದ ಸಾಧು ಪ್ರಾಣಿಗಳನ್ನು ಕುಂತಿ ಮಾದ್ರಿಯರಿಗೆ ತೋರಿಸುತ್ತಾ ಸಾಗಿದ್ದಾನೆ. ಕ್ರೂರ ಪ್ರಾಣಿಗಳಾದ ಹುಲಿ, ಸಿಂಹ, ಚಿರತೆ, ತೋಳಗಳ ಸುಳಿವಿಲ್ಲ. ದೂರದಲ್ಲಿ ಎರಡು ಜಿಂಕೆಗಳು ಒಂದನ್ನೊಂದು ನೆಕ್ಕುತ್ತಾ ರತಿಕ್ರೀಡೆಯಲ್ಲಿ ಕೂಡಿದ್ದವು. ಅದನ್ನು ಪಾಂಡು ಸರಿಯಾಗಿ ಗಮನಿಸದೇನೆ ಇಬ್ಬರು ಹೆಂಡತಿಯರಿಗೆ ತನ್ನ ಧನುರ್ವಿದ್ಯಾ ಕೌಶಲವನ್ನು ಪ್ರದರ್ಶಿಸುವ ಭರದಲ್ಲಿ ತಾನು ಇಟ್ಟ ಗುರಿ ತಪ್ಪುವುದಿಲ್ಲವೆಂದೇ ಹೇಳಿಕೊಳ್ಳುತ್ತಲೇ ಅಸ್ಪಷ್ಟವಾಗಿ ಗೋಚರಿಸುವ ಜೋಡಿ ಜಿಂಕೆಗಳ ಕಡೆಗೆ ಲಕ್ಷ್ಯವಿಟ್ಟು ಬಾಣ ಬಿಟ್ಟಿದ್ದಾನೆ. ಆ ಬಾಣ ಗುರಿ ತಪ್ಪದೆ ಗಂಡು ಜಿಂಕೆಗೆ ತಗುಲಿದೆ. ಪಾಂಡು ಕೂಡಲೇ ಅಲ್ಲಿಗೆ ರಥ ಓಡಿಸೆಂದು ಸಾರಥಿಗೆ ಹೇಳಿದ್ದಾನೆ. ಅಲ್ಲಿಗೆ ಬಂದು ನೋಡ ನೋಡುತ್ತಿದ್ದಂತೆ ಬಾಣ ನೆಟ್ಟು ಮೈ ರಕ್ತ ಜಿನುಗುತ್ತಿದ್ದ ಗಂಡು ಜಿಂಕೆಯು ತಟ್ಟನೆ ಕಿಂದಮ ಋಷಿಯಾಗಿ, ಹೆಣ್ಣು ಜಿಂಕೆ ಅವನ ಹೆಂಡತಿಯಾಗಿ ಮಾನುಷ ರೂಪ ತಳೆದಿವೆ. ಏನಾಶ್ಚರ್ಯ! ಕಿಂದಮ ಋಷಿ ಹೇಳುತ್ತಾನೆ, ಹೇ ರಾಜ, ನಾವು ಹಗಲು ರತಿಕ್ರೀಡೆಯಲ್ಲಿ ದೈಹಿಕವಾಗಿ ಕೂಡುವುದು ಶಾಸ್ತ್ರ ನಿಷಿದ್ಧವೆಂದು ಮಂತ್ರಶಕ್ತಿಯಿಂದ ಜಿಂಕೆಗಳ ರೂಪ ಧರಿಸಿ ಪ್ರಾಣಿಗಳಾಗಿ ಕೂಡಿದೆವು. ನೀನು ಬಾಣ ಬಿಟ್ಟು ನನ್ನನ್ನು ಕೊಂದೆ, ಹೆಂಡತಿಯಿಂದ ಅಗಲಿಸಿದೆ. ಈ ಪಾಪಕ್ಕೆ ನೀನೂ ನಿನ್ನ ಹೆಂಡತಿಯೊಂದಿಗೆ ರತಿ ಕ್ರೀಡೆಯಲ್ಲಿ ಕೂಡಿದ ಕ್ಷಣವೇ ಪ್ರಾಣ ಬಿಡುವೆ ಎಂದು ಶಾಪ ಕೊಟ್ಟಿದ್ದಾನೆ ಕಿಂದಮ ಮಹರ್ಷಿ. ಪಾಂಡು, ಹೇ ಮಹರ್ಷಿ, ಇದು ನಾನರಿಯದೇ ಮಾಡಿದ ಅಪರಾಧವಲ್ಲವೇ? ಇತ್ತೀಚೆಗಷ್ಟೇ ವಿವಾಹವಾಗಿರುವೆ. ನಿನ್ನ ಶಾಪವು ನನ್ನನ್ನು ಹೆಂಡತಿಯರಿಂದ ದೂರ ಮಾಡಿದರೆ ಅವರಿಗೂ ಸುಖವಿಲ್ಲ, ನಮಗೆ ಸಂತಾನ ಪ್ರಾಪ್ತಿಯೂ ಆಗುವುದಿಲ್ಲ. ದಯಮಾಡಿ ನಿನ್ನ ಶಾಪಕ್ಕೆ ಪರಿಹಾರ ಹೇಳು ಎಂದು ಕಳಕಳಿಯಿಂದ ಕೇಳಿಕೊಂಡಿದ್ದಾನೆ ಕಿಂದಮ ಮಹರ್ಷಿಗೆ ಪಾಂಡುರಾಜ. ಆಗ ಕಿಂದಮ ಋಷಿಯು ಹೇಳುತ್ತಾನೆ, ಪಾಂಡುರಾಜ, ಅಷ್ಟಸಿದ್ಧಿ ಪಡೆದ ಮಹರ್ಷಿಯೊಬ್ಬನು ನಿಮಗೆ ಸಂತಾನ ಪ್ರಾಪ್ತಿಯಾಗಲು ತನ್ನ ತಪೋಬಲ ಮಂತ್ರ ಶಕ್ತಿಯಿಂದ ಈ ಮೃಗಶಾಪವನ್ನು ತಡೆಹಿಡಿದರೆ ನಿನ್ನ ಕ್ಷೇತ್ರದಲ್ಲಿ ಕುಂತಿ ಮಾದ್ರಿಯರಿಗೆ ಸಂತಾನ ಪ್ರಾಪ್ತಿಯಾಗುತ್ತದೆ. ಹೇಳ್ತಾನೆ ಕಿಂದಮ ಋಷಿ, ಪಾಂಡುರಾಜ, ಅಷ್ಟಸಿದ್ಧಿ ಪಡೆದ ಮಹರ್ಷಿಯೊಬ್ಬನು. ಈ ಅಷ್ಟಸಿದ್ಧಿ ಅಂದರೆ ಏನು ಎಂಬುದನ್ನು ನನ್ನ ತಿರುಮಲೇಶನ ತ್ರಿಗುಣಾತ್ಮಕ ಪ್ರಪಂಚದಲ್ಲಿ ಹೇಳಿದ್ದೇನೆ.
ಮಹರ್ಷಿಯೊಬ್ಬನು ನಿಮಗೆ ಸಂತಾನ ಪ್ರಾಪ್ತಿಯಾಗಲು ತನ್ನ ತಪೋಬಲ ಮಂತ್ರಶಕ್ತಿಯಿಂದ ಈ ಮೃಗಶಾಪವನ್ನು ತಡೆಹಿಡಿದರೆ ನಿನ್ನ ಕ್ಷೇತ್ರದಲ್ಲೇ ಕುಂತಿ ಮಾದ್ರಿಯರಿಗೆ ಸಂತಾನ ಪ್ರಾಪ್ತಿಯಾಗುತ್ತದೆ ಎಂದು ಹೇಳಿದ ಕಿಂದಮ ಋಷಿ ದೇಹತ್ಯಾಗ ಮಾಡಿದ್ದಾನೆ. ಅದಾಗಲೇ ಮಾನುಷ ರೂಪದಲ್ಲಿ ಕಂಬನಿ ತುಂಬಿ ನಿಂತ ಕಿಂದಮನ ಹೆಂಡತಿಗೂ ಪಾಂಡು ಕುಂತಿ ಮಾದ್ರಿಯರು ಕೈ ಮುಗಿದು ಕ್ಷಮೆಯಾಚಿಸಿದ್ದಾರೆ. ಬೇಟೆಯಿಂದ ಅರಮನೆಗೆ ಬಂದ ಪಾಂಡು ಆನಂತರ ಬೇಟೆಯಿಂದ ಅರಮನೆಗೆ ಬಂದ ಪಾಂಡು ಖಿನ್ನ ಮನಸ್ಕನಾಗಿಯೇ ಇದ್ದಾನೆ. ಅರಿಯದೇ ಆದ ತಪ್ಪಿಗೆ ಚಿಂತಿಸುವಿರೇಕೆ? ಕುಂತಿ ಮೆಲುದನಿಯಲ್ಲಿ ಹೇಳಿದ್ದಾಳೆ. ಕುಂತಿ, ನಾನು ಸ್ವಲ್ಪ ತಾಳ್ಮೆ ವಹಿಸಿ ನೋಡಿದ್ದರೆ ಅವೆರಡೂ ಜಿಂಕೆಗಳು ಕೂಡಿ ರಮಿಸುತ್ತಲಿದ್ದುದನ್ನು ತಿಳಿಯುತ್ತಿತ್ತು. ಪ್ರಾಣಿಗಳು ಗಂಡು ಹೆಣ್ಣು ಕೂಡಿ ರಮಿಸಿ ಸಂತಾನ ಬೆಳೆಸುತ್ತವೆ ಅಲ್ಲವೇ? ಸ್ವಂತ ಆಲೋಚಿಸುವ ಮನುಷ್ಯನಿಗೆ ಬಹಳಷ್ಟು ಆಯ್ಕೆಗಳಿವೆ. ಅವುಗಳಲ್ಲಿ ಅವನ ಜೀವಧರ್ಮಕ್ಕೆ ಶ್ರೇಯಸ್ಕರವಾದುದೆಂದರೆ ಮಾತಾಪಿತೃ ಋಣ, ಭೂಮಿ ಋಣ, ದೇವರ ಋಣ, ಮಾನವ ಋಣ. ನಾನು ತಂದೆಯಾಗಿ ಮಾತಾಪಿತೃ ಋಣ ತೀರಿಸುವುದೆಂತೂ ಪಾಂಡು ಗದ್ಗದಿತನಾಗಿದ್ದಾನೆ. ಕಿಂದಮ ಋಷಿ ಹೇಳುವಂತೆ ಅದಕ್ಕೆ ಮಂತ್ರಶಕ್ತಿಯಿಂದ ಪರಿಹಾರವಿದೆ ಎಂದರೆ ವಿಚಾರಿಸೋಣ. ಚಿಂತಿಸಬೇಡಿ ದೊರೆ, ಈಗ ಊಟ ಮಾಡಿ ನಿದ್ರಿಸೋಣ ಎಂದು ಕುಂತಿ ಮಾದ್ರಿಯರು ಪಾಂಡುವಿಗೆ ಸಮಾಧಾನಪಡಿಸಿದ್ದಾರೆ. ವನವಿಹಾರಕ್ಕೆಂದು ಹೆಂಡತಿಯರೊಡನೆ ಸಂತೋಷದಿಂದ ಹೋಗಿ ಹಿಂತಿರುಗಿ ಬಂದ ಪಾಂಡು ಅವನ ವಿಶ್ರಾಂತಿ ಗೃಹ ಸೇರಿ ಏನೋ ಚಿಂತೆಯಲ್ಲಿ ಮುಳುಗಿದ್ದಾನೆ ಎಂಬುದು ರಾಜಮಾತೆ ಸತ್ಯವತಿಗೆ ತಿಳಿಯದೇ ಇದ್ದೀತೆ. ಆಕೆ ಲಘುಬುಗೆಯಿಂದಲೇ ಬಂದಿದ್ದಾಳೆ. ಕುಂತಿಯು ಜಿಂಕೆಗಳ ಆ ಬೇಟೆಯಲ್ಲಿ ಆದ ಪ್ರಮಾದವನ್ನು ಸತ್ಯವತಿಗೆ ತಿಳಿಸಿದ್ದಾಳೆ. ಅವಳು ಅರೆಕ್ಷಣ ಪಾಂಡುವಿನ ತಲೆದಡವಿ, ಆದದ್ದಾಯಿತು ಪಾಂಡು, ಅದಕ್ಕೆ ಮಂತ್ರಶಕ್ತಿಯಿಂದಲೇ ಪರಿಹಾರವಿದೆ, ನಿನ್ನ ಕ್ಷೇತ್ರದಲ್ಲೇ ಮಕ್ಕಳು ಹುಟ್ಟುತ್ತಾರೆ ಎಂದರೆ ವ್ಯಾಸನನ್ನು ಕರೆದು ಕೇಳಿದರಾಯಿತಲ್ಲ ಎಂದು ಸಮಾಧಾನಿಸಿದ್ದಾಳೆ.
ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀರ್ವಿಜಯೋ ಭೂತುರ್ಧ್ರುವ ನೀತಿರ್ಮತಿರ್ಮಮ.